ನಮಸ್ಕಾರ ವೀಕ್ಷಕರೇ, B news nation ಕನ್ನಡಕ್ಕೆ ಸ್ವಾಗತ. ನಾನು ಜ್ಯೋತಿ ಜಂಗಮ್ ಶೆಟ್ಟಿ. 5000 ರೂಪಾಯಿ ಬೇಡಿಕೆ ಇಟ್ಟು ಎಸಿಬಿ ಬಲೆಗೆ ಬಿದ್ದ ಭೂ ದಾಖಲೆಗಳ ಕಚೇರಿ ತಪಾಸಕ. 5000 ರೂಪಾಯಿಗಳ ಲಂಚದ ಬೇಡಿಕೆ ಇಟ್ಟಿದ್ದ ಇಂಡಿ ಡಿಎಲ್ಆರ್ ಕಚೇರಿಯ ತಪಾಸಕ ಸದಾಶಿವ್ ಚಂದ್ರಶೇಖರ್ ದಾನಪ್ಪಗೋಳ ಎಂಬ ನೌಕರ ಭ್ರಷ್ಟಾಚಾರ ನಿಗ್ರಹ ದಳದ ಬಲೆಗೆ ಸಿಕ್ಕಿಬಿದ್ದಿದ್ದಾನೆ. ಇಂಡಿ ತಾಲೂಕಿನ ಚೌಡಿಹಾಳ ಗ್ರಾಮದ ಯಶವಂತರಾಯ್ ತಂದೆ ಬರಗಾಲಿ ಪೂಜಾರಿ ಇವರು ಚೋರ್ಗಿ ಗ್ರಾಮದ ಸರ್ವೆ ನಂಬರ್ 25/12345ನೇ ಜಮೀನುಗಳ ಪಟಿಶೀಟ್ನಲ್ಲಿ ಮೀಟರ್ ಅಳತೆಯಲ್ಲಿ ತಪ್ಪಾಗಿದ್ದರಿಂದ ಡಿಡಿಎಲ್ಆರ್ Vijayapura ಕಚೇರಿಯಲ್ಲಿ ಪಟಿಶೀಟಿ ರದ್ದುಪಡಿಸಿದ್ದು ಸರ್ವೆ ನಂಬರಿನ 5 ಪಟ್ಟಿಯ ಹೊಸದಾಗಿ ಪಟಿಶೀಟ್ ತಯಾರಿಸಲು ಇಂಡಿ ಎಡಿಎಲ್ಆರ್ ಕಚೇರಿಯ ತಪಾಸಕ ಸದಾಶಿವ್ ದಾನಪ್ಪಗೋಳ್ 5000 ರೂಪಾಯಿ ಲಂಚ ಬೇಡಿಕೆ ಇಟ್ಟಿದ್ದಾನೆ. ಲಂಚ ಹಣ ಸ್ವೀಕರಿಸುತ್ತಿದ್ದ ವೇಳೆಯಲ್ಲಿ ಭ್ರಷ್ಟಾಚಾರ ನಿಗ್ರಹ ದಳದ ಇನ್ಸ್ಪೆಕ್ಟರ್ ಶಿವಶಂಕರ್ ಗಣಾಚಾರಿ ಕಾರ್ಯಾಚರಣೆ ನಡೆಸಿ ಆರೋಪಿಯನ್ನ ದಸ್ತಗಿರಿ ಮಾಡಿ ಲಂಚದ ಹಣವನ್ನು ವಶಪಡಿಸಿಕೊಂಡು ತನಿಖೆ ಮುಂದುವರೆಸಿದ್ದಾರೆ. ಇಂಡಿಯಿಂದ ಫಾರೂಕ್ ಬೋರಾಮಣಿಯವರ ವರದಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B News Nation Kannada.
Bnewsnation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.